ಜಯದೇವ್ ಆಸ್ಪತ್ರೆಯ ಮಾಜಿ ನಿರ್ದೇಶಕರಾಗಿರುವ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರನ್ನ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಕೊನೆಗೂ ಮಾಜಿ ಸಿಎಂ HD Kumarswamy ಅವರು ಒಪ್ಪಿಸಿದಂತೆ ಕಾಣ್ತಾ ಇದೆ. ಇನ್ನು ಮಂಗಳವಾರ ಇಬ್ಬರು ಕೂಡ ದೆಹಲಿಗೆ ಹಾರಲಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಂತಹ ಹೃದ್ರೋಗ ತಜ್ಞ ಸಿ ಎನ್ ಮಂಜುನಾಥ್ ರವರು, ಹೌದು, ಈ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೀವಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇನ್ನು BJP ಯಿಂದ ಟಿಕೆಟ್ ಅನ್ನ ಕೇಳ್ಬೇಕು ಅನ್ಕೊಂಡಿದಾರಂತೆ. ಇನ್ನು ಆ, ಈಗಿರುವಂತಹ ಹಾಲಿ ಸಂಸದ DK Suresh ವಿರುದ್ಧ ಸಿ ಎನ್ ಮಂಜುನಾಥ್ ರವರು ಸ್ಪರ್ಧೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೃದ್ರೋಗ ತಜ್ಞ ಚುನಾವಣೆಯಲ್ಲಿ ಯಾವ ರೀತಿ ಕಮಾಲ್ ಮಾಡ್ತಾರೆ ಅನ್ನೋದನ್ನ ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಯಾವ ರೀತಿ ಪ್ರಚಾರಗಳಿರುತ್ತವೆ ಮತ್ತು ಯಾವ ರೀತಿ ಇವರು ಸ್ಟ್ರಾಟಜಿಗಳನ್ನ ಹೆಣೆದಿಟ್ಕೊಂಡು ಮುಂದೆ ಹೆಜ್ಜೆಯನ್ನ ಹಾಕ್ತಾರೆ ಅಂತ. ಒಂದ್ ರೀತಿ ಇವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕೂಡ ನೇರವಾಗಿ ಅಲ್ದಿದ್ರು ಪರೋಕ್ಷವಾಗಿ ಆ ಒಂದ್ ರೀತಿ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡೇ ಆಗುತ್ತೆ. ದೇವೇಗೌಡರ ಅಳಿಯ ಆಗಿರೋ ಕಾರಣದಿಂದಾಗಿ ಇವರನ್ನ ಗೆಲ್ಲಿಸೋದಕ್ಕೆ ಇಡೀ ಕುಟುಂಬ ಒಟ್ಟಾಗಿ ಶ್ರಮಿಸುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ.